ಇಲ್ಲಿ ಹೇಳರಲ್ಲಪ್ಪ ಹಗಲು ಕನಸು ಕಾಣ್ತಾ ಇದಾರ ಅಂತಾರಲ್ಲ ಹಂಗೆ ತಿರ್ಕನ್ ಕನಸು ಹಂಗೆ ಏನು ಏನಿಲ್ಲ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಯಾಗಿ ಕಂಟಿನ್ಯೂ ಆಗ್ತಾರ ಒಳ್ಳೆ ಕೆಲಸ ಮಾಡ್ಯಾರ ಒಳ್ಳೆ ಅನುಭವ ಇದಾರ ಹಿಂದಿನಿಂದ ಪ್ರಾಮಾಣಿಕರು ಇದಾರ ಅವರೇ ಮತ್ತೆ ಮುಖ್ಯಮಂತ್ರಿ ಕಂಟಿನ್ಯೂ ಆಗೈತಿ ಸುಮ್ಮನೆ ಆಗು ಹೋಗು ಇವೆಲ್ಲ ಬಿಟ್ಬಿಡೋಣ ಏನಪ್ಪ ಮತ್ತೆ ವಾಲ್ಮೀಕಿ ಹಗರಣ ಬಿಜೆಪಿಯವ್ರ ಹೋರಾಟ ಮಾಡ್ತಾವ್ರೆ ಇಲ್ಲ ಆಗೇತಲ್ಲ ಅದು ಹಾಗೆ ಮುಗದತಿ ಎನ್ಕ್ವೈರಿ ಆಯ್ತು ಎಲ್ಲ ಮಾಡ್ತೀವಿ ಅದು ಒಂದು ರಾಜಕೀಯ ಸ್ಟಂಟ್ ಅಷ್ಟೇ ಅದು ರಾಜಕೀಯವಾಗಿ ಏನಾರು ಒಂದು ಮಾಡಬೇಕು ಅಂತ ಮಾಡ್ತದಾರ ಹೊರ್ತು ಇದ್ರಾಗ ಏನು ಅರ್ವ ಏನೂ ಗಂಧ ಇಲ್ಲ ಅಡಿಕೆದು ಎಲ್ಲ ಈ ಕಡೆಗೆ ಕಡಿಮೆ ಆಗೈತಿ ಆ ಕಡೆ ಕಂಪೇರ್ ಮಾಡಿದ್ರೆ ಎಸ್ಪೆಷಲಿ ಏನು ಮಲ್ನಾಡು ಅರೆ ಮಲ್ನಾಡು ಆ ಭಾಗದಾಗ ಜಾಸ್ತಿ ಇನ್ಶೂರೆನ್ಸ್ ಆಗೈತಿ ಈ ಕಡೆ ಕಡಿಮೆ ಆಗೈತಿ ಅದನ್ನು ಮಾಡ್ತಾರೆ ಮಾಡ್ರಪ್ಪ ಅಂತ ಹೇಳಿದ್ ನಾನು ಯಾವುದು ಆ ಟೈಮಿಂಗ್ಸ್ ಇರ್ತೈತಿ ಮುಂಗಾರು ಶಾರ್ಟ್ ಆಗೋದ್ಕಿಂತ ಮುಂಚೆನೇ ಮಾಡ್ಬೇಕದನ್ನ ಆ ಟೈಮ್ನಾಗ ಮಾಡಿದಾಗ ಅದನ್ನ ಅಲ್ಲ ಕಡಿಮೆ ಆಗೈತಿ ಅದು ಇನ್ಶೂರೆನ್ಸ್ ಅದು ಆಮ್ಯಾಗ ಎಸ್ಪೆಷಲಿ ಡಿಸೀಸ್ ಯಾವ ಬಂದರೆ ಅದಕ್ಕೆ ಇನ್ಶೂರೆನ್ಸ್ ಬರ್ತೈತಿ ಅದನ್ನು ಜಲ್ದಿ ಮಾಡ್ರೆ ಈಗ ಮೊನ್ನೆ ಆಗಿತ್ತು ಅದನ್ನ ಈಗ ಸೆಂಟ್ರಲ್ ಗೌರ್ಮೆಂಟ್ ರೂಲ್ಸ್ ಮಾಡ್ಯಾರ ಈಗ ಅದಕ್ಕೆ ಒಂದೊಂದು ಎಸ್ಪೆಷಲಿ ಈ ಎಮರ್ಜೆನ್ಸಿ ವಾರ್ಡ್ಗಳಾಗ ಎಮರ್ಜೆನ್ಸಿ ಎಲ್ಲಿ ಇರ್ತದೆ ಜನರಲ್ ಆಗಿರ್ಬೋದು ಅಲ್ಲಿಗೆ ಒಂದೊಂದು ಪೋಲೀಸು ಔಟ್ ಪೋಸ್ಟೇ ಪ್ರಾರಂಭ ಹೇಳಿದ್ದೀನಿ ಆದಷ್ಟು ಬೇಗನೆ ಅದೊಂದು ಪ್ರಾರಂಭ ಆದರೆ ಎಷ್ಟೋ ಕಂಟ್ರೋಲ್ ಆಕತಿ ಅದಕ್ಕೆ ಡಾಕ್ಟ್ರು ಉಳಿದು ಪಾಪ ತಪ್ಪಿರಲ್ಲ ಒಂದು ಯಾವುದೋ ಅನ್ನ ಅನ್ಎಕ್ಸ್ಪೆಕ್ಟೆಡಾಗಿ ಆಗಿರ್ತವೆ ಈಗ ಮೊನ್ನೆ ದಿವಸ ಇಲ್ಲಿ ಪ್ರೆಗ್ನೆಂಟ್ ವುಮೆನ್ನು ಬರ್ಬೇಕಾರೆ ಬೇಬಿ ಡೆತ್ ಆಗೈತಿ ಅದ್ರಾಗ ಡಾಕ್ಟ್ರು ಎಲ್ಲೋ ಹೋಗ್ಯಾರ ಅವ್ರು ಬರೋದು ಆಗೈತಿ ಇಂಥವು ಹಾಂ ಇಂಥವು ಒಂದು ಸ್ವಲ್ಪ ರೀಸನ್ ಯಾವುದೋ ಅದು ಆ ಟೈಮ್ನಾಗ ಆದ್ರೆ ಅವ್ರು ಎಲ್ಲೇ ಹೋಗ್ಯದ್ರಾಗ ಅವರು ಒಂದೇನೋ ರೀಸನ್ ಕೊಡ್ತಾರೆ ಸಣ್ಣ ರೀಸನ್ಗಳು ಅದು ಅನ್ಎಕ್ಸ್ಪೆಕ್ಟೆಡಾಗಿ ಆಬಾರ್ದಾಯ್ತು ಅದು ಅದನ್ನೆಲ್ಲ ಸರಿ ಮಾಡ್ಕೊಂಡು ಹೋಗೋಕೆ ಕೇಳೀನಿ ಮತ್ತು ಅವ್ರ ತಂದೆ ತಾಯಿಗಳ್ನ ಕರೆಸಿ ಅವ್ರಿಗೆಲ್ಲ ಏನೇನು ಅನುಕೂಲ ಮಾಡಬೇಕು ಅದನ್ನೆಲ್ಲ ಕೊಟ್ಟನಿ मार्च hmm? को